KGಗಟ್ಟಲೆ ಬೆಳ್ಳುಳ್ಳಿನ ಪೇಸ್ಟ್ ಮಾಡಬೇಕಂದ್ರೆ ಈ ಗ್ರೇಟರಿಂದ ಸುಲಭವಾಗಿ ಬಿಡಿಸ್ಬೋದು ನೋಡಿ. ಬಿಡಿಸಿದ್ದೇ ಗೊತ್ತಾಗೋದಿಲ್ಲ, ಅಷ್ಟು ಸುಲಭವಾಗುತ್ತೆ. ಇವತ್ತಿನ ಎಲ್ಲ ವಿಡಿಯೋಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ತಪ್ಪದೇ ವಿಡಿಯೋ ವೀಕ್ಷಿಸಿ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಡೈಲಿ ಕಾಫಿ ಪುಡಿ ಆಗಿರ್ಬೋದು, ಬೂಸ್ಟ್ ಹಾರ್ಲಿಕ್ಸ್ ಆಗಿರ್ಬೋದು, ಓಪನ್ ಮಾಡಿ ಒಂದು ಗ್ಲಾಸಿಗೆ ಎಷ್ಟು ಬೇಕೋ ಹಾಕಿ ಮತ್ತೆ ಎತ್ತಿಟ್ಟಾಗ ಅದು ಗಾಳಿಗೆ ಮೆಲ್ಟ್ ಆಗಿಬಿಡುತ್ತೆ ನೋಡಿ. ನೋಡಿ, ನಾನಿಲ್ಲಿ ಸ್ವಲ್ಪ ಕಾಫಿ ಪೌಡರ್ನ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಹಾಕ್ಕೊಂಡು ಮಿಕ್ಕಿದಿಷ್ಟು ಕಾಫಿ ಪೌಡರ್ ಇನ್ನೂ ಒಂದು ಕಪ್ಪಿಗಾಗುವಷ್ಟು ಉಳಿದಿದೆ. ಇದಕ್ಕೀಗ ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ರೆ ಸ್ವಲ್ಪ ಕೂಡ ಮೆಲ್ಟ್ ಆಗೋದಿಲ್ಲ. ಈ ರೀತಿ ನೋಡಿ ರೋಲ್ ಮಾಡಿ ಈ ರೀತಿ ಚೆನ್ನಾಗಿ ಫೋಲ್ಡ್ ಮಾಡಿ ಇಟ್ಬಿಟ್ರೆ ಮತ್ತೊಂದು ಟೈಮು ಮೆಲ್ಟ್ ಆಗದಿರ ನಾವು ಕಾಫಿ ಪುಡಿನ ಬಳಸ್ಬೋದು. ಈ ಒಂದು ಟಿಪ್ಸ್ ಅಂತೂ ನಮ್ಮ ಗೃಹಿಣಿಯರಿಗೆ ಬೆಳಗ್ಗೆ ಟೈಮಲ್ಲಿ ಯೂಸ್ ಆಗುತ್ತೆ ನೋಡಿ. ಕಾಫಿ ಟೀ ಮಾಡುವಾಗ ಮೆಲ್ಟ್ ಆಗಿಬಿಟ್ರೆ ಸ್ವಲ್ಪ ಕೂಡ ನಮಗೆ ಟೇಸ್ಟೇ ಹೊರಟೋಗ್ಬಿಡುತ್ತೆ. ಇವಾಗ ಎಷ್ಟು ಬೇಕೋ ಅಷ್ಟು ಕಾಫಿ ಕುಡಿದು ಮಿಕ್ಕಿದ್ದನ್ನು ಎತ್ತಿಟ್ಕೊಳ್ಬೋದು. ಬೂಸ್ಟನ್ನು ಕೂಡ ಹಾರ್ಲಿಕ್ಸ್ಗೂ ಕೂಡ ಇದೇ ವಿಧಾನದಲ್ಲಿ ಮಾಡ್ಬೋದು, ಟ್ರೈ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಬ್ಬರೇ ಇದ್ದಾಗ ಇವಾಗ ಕೆಲವರಿಗೆ ಬಿಗಿನರ್ಸ್ ಆಗಿರೋರಿಗೆ ಸೀರೆ ಉಟ್ಕೊಳ್ಳೋದು ತೊಂದರೆ ಆಗುತ್ತೆ ನೋಡಿ. ಆವಾಗ ಈ ರೀತಿ ನೀವು ಸಪೋರ್ಟ್ ತೊಗೊಳ್ಬೋದು ನೋಡಿ. ಸೀರೆ ಉಟ್ಕೊಳ್ಳೋದಕ್ಕಿಂತ ಮುಂಚೆ ಸೆರಗನ್ನ ರೆಡಿ ಮಾಡಿ ಪಿನ್ಗಳನ್ನೆಲ್ಲ ಜೋಡಿಸಿ ಹಾಕಿಟ್ಕೊಳ್ಬೇಕಂದ್ರೆ ನೋಡಿ, ಈ ಥರ ವರ್ಕ್ ಇರೋ ಸೀರೆಗಳು ತುಂಬ ತೊಂದರೆ ಕೊಡುತ್ತೆ. ಬೇಗ ಬೇಗ ನಿರಿಗೆ ಹಾಕಕ್ಕೆ ಬರೋದಿಲ್ಲಲ್ಲ, ಅಂಥ ಸಮಯದಲ್ಲಿ ನೋಡಿ ಈ ರೀತಿ ನಿರಿಗೆ ಹಾಕ್ಕೊಂಡು ನಮಗೆ ಎಷ್ಟು ಪ್ರಿಲ್ ಬೇಕೋ ಅಷ್ಟನ್ನು ಹಾಕ್ಕೊಂಡು ಈ ರೀತಿ ಡೋರ್ ಸಪೋರ್ಟ್ ಇರುತ್ತಲ್ಲ, ಡೋರು ಅಥವಾ ಚೇರು, ಹೈಟ್ ಆಗಿರೋ ಚೇರ್ ಕೂಡ ಬರುತ್ತೆ, ಟೇಬಲ್ ಕೂಡ ಬರುತ್ತೆ. ನಾನಿಲ್ಲಿ ಡೋರ್ ಒಂದು ಹ್ಯಾಂಡಲ್ ಸಪೋರ್ಟ್ ತೊಗೊಳ್ತಾ ಇದ್ದೀನಿ. ಇಲ್ಲಿ ಬಟ್ಟೆ ಕ್ಲಿಪ್ಪನ್ನು ಎರಡು ಕ್ಲಿಪ್ಪನ್ನು ಟೈಟಾಗಿ ಹಾಕ್ಕೊಂಬಿಡಿ. ಸೀರೆ ಉಡಕ್ಕೆ ಬರಲ್ಲ ಅನ್ನೋ ಬಿಗಿನರ್ಸಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ ನೋಡಿ. ಇಲ್ಲಿ ನಾನು ನಿರಿಗೆಗಳನ್ನು ನೀಟಾಗಿ ಈ ರೀತಿ ಕೈಯಿಂದ ಜೋಡಿಸ್ಕೊಂಡು 5 ನಿಮಿಷದಲ್ಲಿ ಕೆಲಸ ಆಗುತ್ತೆ. ಇದನ್ನು ರಾತ್ರಿ ಟೈಮ್ ಸಿಕ್ಕಾಗ ನಾವು ಈ ರೀತಿ ಪಿನ್ಗಳನ್ನು ಹಾಕಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಎಲ್ಲಿಗಾದರೂ ಹೋಗ್ಬೇಕಂದ್ರೆ, ದೇವಸ್ಥಾನಗಳಿಗೆ ಹೋಗ್ಬೇಕಂದ್ರೆ ತುಂಬ ಸುಲಭವಾಗಿ ನಾವು ತೆಗೆದು ಸೀರೆ ಉಟ್ಕೊಂಡು ಹೋಗ್ಬೋದು. ತುಂಬ ನೀಟಾಗಿ ಕಾಣಿಸುತ್ತೆ. ಬೇಗ ಬೇಗವಾಗಿ ನಾವು ಸೆರಗು ಮತ್ತು ನೆರಿಗೆ ಹಾಕದೆ ಕಷ್ಟ ಆಗಿರುತ್ತಲ್ವ, ಈ ರೀತಿ ಐಡಿಯಾವನ್ನು ಮಾಡ್ಬೋದು. ನೋಡ್ತಾ ಇರ್ಬೋದು, ಪಿನ್ಗಳನ್ನು ಜೋಡಿಸಿ ಇಟ್ಕೊಂಡ್ಬಿಟ್ರೆ ಸೆರಗನ್ನು ಆರಾಮಾಗಿ ಹಾಕ್ಕೊಳ್ಬೋದು.
ಈ ಒಂದು ಟಿಪ್ಸ್ ಕೂಡ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ತುಂಬ ಯೂಸ್ ಆಗುವಂತಹ ಮೂರನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಮನೆಗೆ ನೆಂಟರು ಯಾರಾದರೂ ಜಾಸ್ತಿ ಬಂದಾಗ ದಿಂಬು ಕವರ್ಗಳು ಸಾಕಾಗೋದಿಲ್ಲ ನೋಡಿ. ಅಂಥ ಸಮಯದಲ್ಲಿ ಈ ಥರ ದಪ್ಪ ದಪ್ಪ ಬೆಡ್ಶೀಟ್ ಇದ್ದರೆ ದಿಂಬನ್ನೇ ನಾವು ತಯಾರು ಮಾಡ್ಬೋದು ನೋಡಿ. ಡಬಲ್ ಫೋಲ್ಡ್ ಮಾಡಿಕೊಂಡು ನೋಡಿ, ಇದನ್ನು 4 ಫೋಲ್ಡ್ ಮಾಡಿ ಈ ರೀತಿ ನೀಟಾಗಿ ಲೆವೆಲ್ಲಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಂಬಿಡಿ ನೋಡಿ. 4 ಫೋಲ್ಡು ಈ ರೀತಿ ನೀಟಾಗಿರಬೇಕು, ಎಲ್ಲಿನೂ ಲೆವೆಲ್ ಹೋಗಬಾರ್ದು, ಆ ರೀತಿ ನಾವು ನೀಟ್ ಮಾಡ್ಕೊಳ್ಬೇಕು ನೋಡಿ. ನೀಟಾಗಿದೆ ಇವಾಗ. ನಂತರ ಇದನ್ನು ಈ ರೀತಿಯಾಗಿ ದಪ್ಪ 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 ಫೋಲ್ಡಲ್ಲಿ ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ಈ ರೀತಿ ಫೋಲ್ಡ್ ಮಾಡ್ತಾ ಮಾಡ್ತಾ ಕೊನೆವರೆಗೂ ಇದೇ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಬೇಕು ನೋಡಿ. ಇನ್ನೊಂದು ಫೋಲ್ಡ್ ಮಾಡ್ಕೊಳ್ಳೋಣ. ಈ ರೀತಿ ಇನ್ನೊಂದು ಫೋಲ್ಡ್ ಮಾಡಿ ಇಲ್ಲಿ ಮಧ್ಯದಲ್ಲಿರುತ್ತಲ್ಲ ನೋಡಿ, ಈ ರೀತಿಯಾಗಿರೋದ್ರಲ್ಲಿ ಉಲ್ಟಾ ಮಾಡಿಬಿಡಬೇಕು. ಈ ರೀತಿ ಮಾಡೋದ್ರಿಂದ ಬೆಡ್ಶೀಟ್ ಕೂಡ ಬಿಚ್ಚೋಗೋದಿಲ್ಲ, ಆರಾಮಾಗಿ ದಿಂಬು ಕವರ್ ಹಾಯಾಗಿ ಮೆತ್ತಗನ್ಸುತ್ತೆ. ನೆಂಟರು ಜಾಸ್ತಿ ಬಂದಾಗ ದಿಂಬು ಕವರ್ಗಳು ಸಾಕಾಗೋದೇ ಇಲ್ಲ ಅಂದಾಗ ಈ ವಿಧಾನವನ್ನು ನೀವು ಮಾಡಿ ದಿಂಬನ್ನೇ ರೆಡಿ ಮಾಡ್ಕೊಳ್ಬೋದು ನೋಡಿ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೋಡ್ತಾ ಇರ್ಬೋದು ನೀವು. ತುಂಬ ಮೆತ್ತಗಿರುತ್ತೆ, ನಾವು ತಲೆಗೆ ಹಾಕ್ಕೊಳ್ಳೋಕ್ಕೂ ಕೂಡ ತುಂಬ ಹಾಯ್ ಅನಿಸುತ್ತೆ. ನೋಡ್ತಾ ಇರ್ಬೋದು ದಿಂಬು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ, ದೊಡ್ಡವರಿಗೂ ಕೂಡ ಸರಿ ಹೋಗುತ್ತೆ. ಎಲ್ಲಾದರೂ ಹೊರಗಡೆ ಟ್ರಿಪ್ಪಿಗೆ ಹೋಗಬೇಕು ಅಂತ ಹೋದಾಗ ಈ ಒಂದು ಬಸ್ಗಳಲ್ಲಿ ಹೈಟ್ ಬೇಕು ಇನ್ನು ದಿಂಬು ಅಂತ ಅನ್ನೋರಿಗೆ ಈ ರೀತಿ ರೆಡಿ ಮಾಡಿ ಬ್ಯಾಗಲ್ಲಿ ಕೂಡ ಇಟ್ಕೊಂಡು ಹೋಗ್ಬೋದು. ತುಂಬ ಹೆಲ್ಪ್ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಈ ದಿಂಬು ಬೆಡ್ಶೀಟಲ್ಲಿ ರೆಡಿಯಾಗಿದೆ. ನೀವು ಈ ಐಡಿಯಾವನ್ನು ಮಾಡಿದರೆ ಜನ ಜಾಸ್ತಿ ಬಂದಾಗ ದಿಂಬಿಗೆ ಅಂತ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಈಸಿಯಾಗಿ ಇರೋ ಬೆಡ್ಶೀಟಲ್ಲೇ ಮಾಡ್ಕೊಳ್ಬೋದು. ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇಲ್ಲಿ ಜಿರ್ಲೆಗಳಿಗೆ ಆಗಿರ್ಬೋದು, ಹಲ್ಲಿಗಳಿಗೆ, ಸಣ್ಣ ಸಣ್ಣ ನುಸೆಗಳಿಗೆ ಒಂದೆರಡು ಥರದ ಲಿಕ್ವಿಡನ್ನು ಹೇಳ್ಕೊಡ್ತಾ ಇದ್ದೀನಿ. ಒಂದು ಬೇಷನ್ ತೊಗೊಂಡಿದ್ದೀನಿ, ಅದಕ್ಕೆ ನೀರನ್ನು ಹಾಕಿ ಕುಕ್ಕಿಂಗ್ ಸೋಡಾವನ್ನು ಹಾಕಿ 1 ಚಮಚದಷ್ಟು ಕಾಳು ಮೆಣಸಿನ ಪುಡಿಯನ್ನು ಹಾಕೊಳ್ಳೋಣ. ಅರ್ಧ ನಿಂಬೆ ಹಣ್ಣಿನ ಹೋಳನ್ನು ಹಿಂಡಿಕೊಂಡು ಈ ರೀತಿ ಲಿಕ್ವಿಡನ್ನು ತಯಾರಿಸ್ಕೊಳ್ಳೋಣ. ಇದಂತೂ ಸ್ಪ್ರೈ ಬಾಟಲಿಗೆ ಹಾಕಿ ಕಿಚನ್ ಕೌಂಟರ್ ಟಾಪ್ ಆಗಿರ್ಬೋದು, ಡೈನಿಂಗ್ ಟೇಬಲ್ ಆಗಿರ್ಬೋದು, ಎಲ್ಲ ಕಡೆ ಸ್ಪ್ರೈ ಮಾಡ್ಬೋದು. ಇಲ್ಲಾಂದರೆ ನೀವು ಕಾಟನ್ ಬಟ್ಟೆಯಲ್ಲಿ ಈ ರೀತಿ ಅದ್ದಿ ಡೈನಿಂಗ್ ಟೇಬಲ್ ಮೇಲೆ ಕ್ಲೀನ್ ಮಾಡ್ಕೊಂಡ್ರಂತೂ ಒಂದು ನೊರ್ಚೆಗಳು ಸೊಳ್ಳೆಗಳು ಕೂಡ ಕಾಣಿಸ್ಕೊಳ್ಳೋದಿಲ್ಲ. ತುಂಬ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ, ನೀಟಾಗಿರುತ್ತೆ ನೋಡೋಕ್ಕೆ. ನೋಡ್ತಾ ಇರ್ಬೋದು ನೀವು, ನಾನು ಟೇಬಲನ್ನು ಒರೆಸಿ ತೋರಿಸ್ತಾ ಇದ್ದೀನಿ. ಅದೇ ಬೇಷನಲ್ಲಿ ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕಿ ಇನ್ನೊಂದು ಲಿಕ್ವಿಡನ್ನು ಮಾಡ್ಕೊಳ್ಳೋಣ. ಒಂದು ಅರ್ಧ ಚಮಚದಷ್ಟು ಹರಳೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಒಂದು ಲಿಕ್ವಿಡು. ಅರ್ಧ ಚಮಚದಷ್ಟು ಶಾಂಪೂನ ಹಾಕ್ಕೊಳ್ತಾ ಇದ್ದೀನಿ, ಕ್ಲಿನಿಕ್ ಪ್ಲಸ್ ಶಾಂಪೂನ.
ಅರ್ಧ ಹೋಳಿನಷ್ಟು ನಿಂಬೆಹಣ್ಣಿನ ರಸ ಹಾಕಿ ಈ ಲಿಕ್ವಿಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಕೂಡ ಸ್ಪ್ರೈ ಬಾಟಲಿ ಕೂಡ ಹಾಕಿ ಇಟ್ಕೊಳ್ಬೋದು. ಬಾತ್ರೂಮ್ ಕ್ಲೀನ್ ಮಾಡೋಕ್ಕಾಗಿರ್ಬೋದು, ಮತ್ತು ಟೇಬಲ್ಸು ನೆಲ ಒರ್ಸೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಈ ನೀರಲ್ಲಿ ನೆಲ ಒರೆಸ್ತಾ ಇದ್ದರೆ ನಾವು ಅವಾಗವಾಗ ಕನ್ನಡಿ ಅಂತ ಹೊಳಿತಾ ಇರುತ್ತೆ ನೆಲ, ಅಷ್ಟೊಂದು ಕ್ಲೀನ್ ಆಗುತ್ತೆ ಸ್ನೇಹಿತರೆ. ತುಂಬ ಸಿಂಪಲ್ ಆಗಿರೋ ಲಿಕ್ವಿಡನ್ನು ನಾವು ಮನೇಲಿರುವಂಥ ವಸ್ತುಗಳೆಲ್ಲ ತಯಾರು ಮಾಡ್ಕೊಳ್ಬೋದು. ನೋಡಿ, ಇವಾಗ ನಾನು ನೆಲ ಒರೆಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಹೊಳಿತಾ ಇದೆ. ನಿಮಗೆ ಬ್ಲ್ಯಾಕ್ ಟೈಲ್ಸ್ ಆಗಿದ್ರು ಕೂಡ ತುಂಬ ಕ್ಲೀನ್ ಆಗುತ್ತೆ, ವೈಟ್ ಟೈಲ್ಸ್ ಹಾಕಿರೂ ಕೂಡ ಚೆನ್ನಾಗಿರುತ್ತೆ. ಮನೆ ಒಟ್ಟಾರೆ ಕನ್ನಡಿ ಥರ ಹೊಳಿತಾ ಇರುತ್ತೆ. ಇಂಥ ಸಿಂಪಲ್ ಲಿಕ್ವಿಡನ್ನು ನೀವು ಮನೇಲೇ ತಯಾರಿಸ್ಕೊಂಡ್ರೆ ನೀವು ದುಡ್ಡು ಜಾಸ್ತಿ ಖರ್ಚು ಮಾಡೋ ಅವಶ್ಯಕತೆ ಇರೋದಿಲ್ಲ. ಟ್ರೈ ಮಾಡಿ ಬನ್ನಿ. ಇದಂತೂ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನಾವು ಈ ಒಂದು ಬೆಳ್ಳುಳ್ಳಿ ಇಷ್ಟು ದಿನ ರೇಟ್ ಇತ್ತು, ಇವಾಗ ಕಡಿಮೆ ಆಗಿದೆ. ಈಗ ಕಡಿಮೆ ಇರುವಾಗ ತಂದು ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ಕೊಳ್ಬೇಕಂದ್ರೆ ಸಿಪ್ಪೆ ತೆಗೆಯೋದೇ ಕಷ್ಟ ಆಗಿರುತ್ತೆ ನೋಡಿ. ಬೆಳ್ಳುಳ್ಳಿನ ಈ ರೀತಿ ಗ್ರೇಟರಲ್ಲಿ ತುಂಬ ಸುಲಭವಾಗಿ ತೆಗಿಬೋದು ನೋಡಿ. ಇಡೀ ಬೆಳ್ಳುಳ್ಳಿನ ತಗೊಂಡು ಈ ರೀತಿ ಗ್ರೇಟರಿಂದ ಸಿಪ್ಪೆ ಸಮೇತವಾಗಿ ಈ ರೀತಿ ಹೆರ್ಕೊಂಬಿಡಬೇಕು. ಈ ರೀತಿ ಎಲ್ಲ ಬೆಳ್ಳುಳ್ಳಿನ ಈ ರೀತಿ ಹೆರ್ಕೊಂಬಿಟ್ರೆ ಒಂದು ಸೈಡ್ ಸಿಪ್ಪೆ ಎಲ್ಲ ಬಿಟ್ಟು ಎರಡನೇ ಸೈಡ್ ಸಿಪ್ಪೆ ಬಿಟ್ಕೊಳ್ಳೋ ಹೋಗೋ ಥರ ಇರುತ್ತೆ. ಸುಮ್ಮನೆ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿದರೆ ಸಾಕಾಗುತ್ತೆ. ಒಂದು ನಿಮಿಷದಲ್ಲಿ ಸುಮಾರು ಬೆಳ್ಳುಳ್ಳಿನ ಸುಲಿಬೋದು. ಈ ವಿಧಾನದಲ್ಲಿ ಮಾಡಿದರೆ ಅಂತೂ ತುಂಬ ಚೆನ್ನಾಗಿ ಬೆಳ್ಳುಳ್ಳಿನ ಸುಲಭವಾಗಿ ನೀವು ಬಿಡಿಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಹಾಕ್ಕೊಳ್ಬೋದು. ನೋಡ್ತಾ ಇರ್ಬೋದು ನಾನು, ಅದೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಒಂದು ರೌಂಡ್ ಮೇಲೆ ಸಿಪ್ಪೆ ಎಲ್ಲ ಹೆರೆದ್ರೆ ಒಳಗಡೆ ಸಿಪ್ಪೆನೂ ಬಿಟ್ಕೊಂಡ್ಬಿಡುತ್ತೆ. ಸುಮ್ಮನೆ ಹಿಂಗೆ ಕೈಯಲ್ಲಿ ಅಂದರೆ ಸಾಕು, ಬಂದ್ಬಿಡುತ್ತೆ. ನೋಡಿದ್ರಲ್ಲ, ಇದು ಕೂಡ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ ಸ್ನೇಹಿತರೆ. ಟಿವಿ ನೋಡ್ತಾನೆ ಈ ಬೆಳ್ಳುಳ್ಳಿನ ಈ ಗ್ರೇಟರ್ನಿಂದ ಹೆರೆದು ಹೆರೆದು ಇಟ್ಕೊಂಡ್ಬಿಟ್ರೆ ತಕ್ಷಣದಲ್ಲಿ ಕೈಯಲ್ಲಿ ಈ ರೀತಿ ಒಂದು ಮಿಕ್ಸ್ ಮಾಡ್ತಾ ಮಾಡ್ತಾ ಕೆಜಿಗಟ್ಟಲೆ ಬೆಳ್ಳುಳ್ಳಿನ ಬಿಡಿಸಿದೇ ಗೊತ್ತಾಗಲ್ಲ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.